ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಮಂತ್. ನಾನು ಸೀನಿಯರ್ ಸಿ ಸೆಕ್ಷನ್ ಅಲ್ಲಿ ಓದುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹರ್ಷಿತ್. ನಾನು ಸೀನಿಯರ್ ಬಿ ಸೆಕ್ಷನ್ ಅಲ್ಲಿ ಓದುತ್ತಿದ್ದೇನೆ.
ನಾನು ಜಿಲ್ಲೆಗಳ ಹೆಸರು ಮತ್ತೆ ಜಿಲ್ಲೆಗಳ ಹೆಸರನ್ನು ಹೇಳುತ್ತಿದ್ದೇನೆ.
ನಾನು ವಿಶೇಷವೇ ಹೇಳುತ್ತಿದ್ದೇನೆ. ಜಿಲ್ಲೆಗಳ ಹೆಸರು ವಿಶೇಷವೇ ಹೇಳುತ್ತಿದ್ದೇನೆ.
ಬೆಳಗಾವಿ,
ಕುಂದಾನಗರಿ, ಶರಣರ ನಾಡು,
ಕಲಬುರ್ಗಿ, ತೊಗ ಬೀದರ್,
ಸೂಫಿ ನಾಡು,
ವಿಜಯಪುರ,
ಗುಮ್ಮಟ ನಗರಿ,
ಬಸ್ ಬಳ್ಳಾರಿ,
ಬಿಸಿಲುನಾಡು ಗಣಿನಾಡು,
ರಾಯಚೂರು,
ಎಡೆದೊರೆ ನಾಡು, ಮುದ್ರಣ ನಗರಿ,
ಗದಗ, ಬಾಗಲಕೋಟೆ,
ಕೋಟೆನಾಡು,
ಧಾರವಾಡ,
ಪೇಡಾನಗರಿ,
ಹಾವೇರಿ,
ಏಲಕ್ಕಿ ನಗರಿ, ಭತ್ತರ ನಾಡು,
ಕೊಪ್ಪಳ, ಚಿತ್ರದುರ್ಗ,
ಏಳು ಸುತ್ತಿನ ಕಲ್ಲಿನ ಕೋಟೆ, ಗಿರಿನಾಡು,
ಯಾದಗಿರಿ, ರಾಮನಗರ,
ರೇಷ್ಮೆ ನಾಡು,
ಉತ್ತರ ಕನ್ನಡ,
ಕಡಲ ನಾಡು. ನಾನು ಜಿಲ್ಲೆಗಳ ಹೆಸರು ಹೇಳುತ್ತಿದ್ದೇನೆ.
ನಾನು ವಿಶೇಷತೆಯನ್ನು ಹೇಳುತ್ತಿದ್ದೇನೆ.
ಮಂಡ್ಯ,
ಸಕ್ಕರೆ ನಾಡು, ಮಲ್ಲಿಗೆ ನಗರಿ, ಸಾಂಸ್ಕೃತಿಕ ನಗರಿ, ಶಿಲ್ಪಕಲೆಗಳ ತವರೂರು,
ಮೈಸೂರು, ಹಾಸನ, ಬೆಂಗಳೂರು ಗ್ರಾಮಾಂತರ,
ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಕೋಲಾರ, ಚಿನ್ನದ ಗಣಿ,
ದಾವಣಗೆರೆ,
ಬೆಣ್ಣೆಯ ನಗರಿ, ಕಲ್ಪತರುನಾಡು,
ತುಮಕೂರು, ದಕ್ಷಿಣ ಕನ್ನಡ,
ಬುದ್ಧಿವಂತರ ನಾಡು, ಕೃಷ್ಣಾನಗರಿ,
ಉಡುಪಿ, ಚಾಮರಾಜನಗರ,
ಜನಪದ ಕಲೆಗಳ ತವರೂರು,
ಶಿವಮೊಗ್ಗ,
ಮಲೆನಾಡಿನ ಹೆಬ್ಬಾಗಿಲು,
ಚಿಕ್ಕಮಗಳೂರು,
ಕರ್ನ್ ಚಿಕ್ಕ ಕಾಫಿನಾಡು,
ಚಿಕ್ಕಬಳ್ಳಾಪುರ,
ವಿಶ್ವೇಶ್ವರಯ್ಯನವರ ತವರೂರು, ಮಂಜಿನ ನಗರಿ, ಕರ್ನಾಟಕದ ಕಾಶ್ಮೀರ,
ಕೊಡಗು, ಬೆಂಗಳೂರು ನಗರ,
ಉದ್ಯಾನ ನಗರಿ.
ಧನ್ಯವಾದಗಳು.
ಧನ್ಯವಾದಗಳು.